ಬೇಸಿಗೆ ಕಾಲದಲ್ಲಿ ಬಡ ಶ್ರೀಮಂತ ಪಕ್ಷಿಗಳು. tuni gubbacci ತುಂಬಾನು ಬಡವಳಾಗಿದ್ಲು. ಅವಳು ಬಾಳ್ತಾ ಇದ್ದಿದ್ದು ಒಂದು ಚಿಕ್ಕ ಮನೆಯಲ್ಲಿ. ಅವಳ ಜೊತೆ ಅವಳ ಮಗಳು ಬುಜ್ಜಿ ಕೂಡ ಇದ್ಲು. ಅವರ ಮನೆಯಲ್ಲಿ ಯಾವುದೇ ಸೌಕರ್ಯಗಳು ಕೂಡ ಇಲ್ಲ. ಆದ್ರೂ ಕೂಡ ಬೇರೆ ದಾರಿ ಇಲ್ಲದೆ ಅವರಿಬ್ರು ಅದೇ ಮನೆಯಲ್ಲಿ ಕಷ್ಟಪಟ್ಟು ಬಾಳ್ತಾ ಇದ್ರು. ಅದೇ ಊರಿನಲ್ಲಿ ಚಿಚು ಅನ್ನುವ ಒಬ್ಳು ಶ್ರೀಮಂತ ಕಾಗೇನೂ ಇದ್ಲು. ಚಿಚು ಕಾಗೆ ತನ್ನ ಮಗನಾದ ಚಿನ್ನು ಕಾಗೆಯ ಜೊತೆ ಒಂದು ದೊಡ್ಡ ಬಂಗ್ಲೆ ಮನೆಯಲ್ಲಿ ಎಲ್ಲ ಸೌಕರ್ಯದೊಂದಿಗೆ ಬಾಳ್ತಾ ಇದ್ಲು. ಹೀಗಿರುವಾಗ ಬೇಸಿಗೆ ಕಾಲ ಬಂತು. ಆದ್ರಿಂದ ಟುನಿ ಮನೆಯಲ್ಲಿ ತುಂಬಾನೇ ಸೆಕೆ ಆಗ್ತಾ ಇತ್ತು. ಪಾಪ ಟುನಿಯಿಂದ ಮನೆಯೊಳಗಡೆ ಕೂತ್ಕೊಂಡು ಯಾವುದೇ ಕೆಲಸನೂ ಮಾಡಕ್ಕಾಗ್ತಾ ಇತ್ತಿಲ್ಲ. ಆದ್ರೆ ಈ ಕಡೆ ಚಿಚುಕಾಗೆಯ ಮನೆಯಲ್ಲಿ ಅವರು ಎ ಸಿ ಹಾಕೊಂಡು ಕೂತ್ಕೊಂಡಿದ್ರು. ತುಂಬಾ ಸೆಕೆ ಆಗ್ತಾ ಇದೆ ಬುಜ್ಜಿ, ಏನ್ ಮಾಡೋದಂತಾನೆ ಅರ್ಥ ಆಗ್ತಿಲ್ಲ. ಹೌದಮ್ಮ, ರಾತ್ರಿ ಸಮಯ ನಿದ್ರೆ ಮಾಡೋಕ್ಕೂ ಆಗ್ತಾ ಇಲ್ಲ. ಈ ಫ್ಯಾನ್ ಕೂಡ ಸರಿಯಾಗಿ ಓಡ್ತಾನೆ ಇಲ್ಲಮ್ಮ. ಹ್ಮ್, ಫ್ಯಾನ್ ಓಡಿದ್ರು ಏನ್ ಪುಣ್ಯ, ಬರದೆಲ್ಲ ಬಿಸಿಗಾಳಿ ಅಲ್ವಾ? ಹೌದಮ್ಮ, ಬೇಸಿಗೆ ಕಾಲ ಬಂತು ಅಂದ್ರೂ ಕಷ್ಟನೇ, ಬಂದಿಲ್ಲ ಅಂದ್ರೂ ಕಷ್ಟನೇ. ಬಂದಿಲ್ಲ ಅಂದ್ರೆ ಏನ್ ಕಷ್ಟ ಬುಜ್ಜಿ? ಅದು ಸ್ಕೂಲ್ಗೆ ರಜೆ ಕೊಡಲ್ವಲ್ಲ, ಅದನ್ನ ಹೇಳ್ದೆ. ಹಾಗಂತ ಬುಜ್ಜಿ ಹೇಳಿದನ್ನ ಕೇಳಿ tuni gubbacci ಆ ಸೆಕೆಯಲ್ಲೂ ಜೋರಾಗಿ ನಗಾಡ್ತಾ ಇದ್ಲು. ಆಮೇಲೆ ಅವಳು ಅಡಿಗೆ ಮಾಡೋದಕ್ಕೋಸ್ಕರ ಅಡಿಗೆ ಮನೆಗೆ ಹೋದ್ಲು. ಆದ್ರೆ ಸ್ಟವ್ ಹತ್ರ ನಿಂತ್ಕೊಂಡು ಅಡಿಗೆ ಮಾಡ್ತಾ ಇದ್ದಾಗ ಅವಳಿಗೆ ಇನ್ನೂ ಸೆಕೆ ಆಗ್ತಾ ಇತ್ತು. ಅದ ನೋಡಿ ಬುಜ್ಜಿನೂ ಬೇಜಾರ್ ಮಾಡ್ಕೊಳ್ತಿದ್ಲು. ಅಯ್ಯೋ ದೇವ್ರೆ, ನನ್ನಿಂದ ಅಡಿಗೆ ಮಾಡಕ್ಕೆ ಆಗ್ತಾ ಇಲ್ಲ. ಸಾಧಾರಣವಾಗಿನೇ ಸೆಕೆ ಆಗುತ್ತೆ ಅಮ್ಮ, ಇದ್ರಲ್ಲೂ ನೀನು ಸ್ಟವ್ ಪಕ್ಕದಲ್ಲಿ ಇದೀಯಾ, ನಿನಗೆ ಸೆಕೆ ಆಗಲ್ವಾ ಹೇಳು? ಹೌದು, ಆದ್ರೆ ಏನ್ ಮಾಡೋದು, ಅಡಿಗೆ ಮಾಡ್ಬೇಕಲ್ವ ಬುಜ್ಜಿ. ಫ್ಯಾನ್ ಹಾಕ್ಲಾ ಅಮ್ಮ, ಸ್ವಲ್ಪ ಗಾಳಿನಾದ್ರೂ ಬರುತ್ತೆ. ಹಾ, ಆ ಕೆಲ್ಸ ಮಾಡು ಬುಜ್ಜಿ, ಬೇಗ ನಾನು ಅಡಿಗೆ ಮಾಡಿ ಮುಗಿಸ್ತೀನಿ. ಹಾಗೆ ಬುಜ್ಜಿ ಗುಬ್ಬಚ್ಚಿ ಹೋಗಿ ಫ್ಯಾನ್ ಹಾಕಿದ ತಕ್ಷಣ ಸ್ಟವ್ ಆರ್ಹೋಯ್ತು. ಅದು ನೋಡಿ ಅವಳು ಫ್ಯಾನ್ನ ಆಫ್ ಮಾಡಿದ್ಲು. ಅರೆ, ಇದೇನಿದು, ಫ್ಯಾನ್ ಹಾಕಿದ ತಕ್ಷಣ ಸ್ಟವ್ ಆರೋಯ್ತು? ಹೌದಮ್ಮ, ಇನ್ನೂ ಗಾಳಿ ಸ್ವಲ್ಪ ಕೂಡ ಬರ್ಲೇ ಇಲ್ಲ, ಅಷ್ಟ್ ಬೇಗ ಆರ್ಹೋಯ್ತು. ಹೌದು, ಏನ್ ಮಾಡೋದು, ಗಾಳಿ ಬಂದ್ರೆ ಬೆಂಕಿ ಆರು ಹೋಗುತ್ತೆ ತಾನೇ. ಸರಿ, ಎಲ್ಲ ನನ್ನ ಹಣೆ ಬರಹ, ಹೇಗಾದ್ರೂ ಕಷ್ಟಪಟ್ಟು ಅಡ್ಗೆ ಮಾಡ್ತೀನಿ ಬಿಡು. ಅಮ್ಮ, ನಿನ್ನ ನೋಡಿದ್ರೆ ಪಾಪ ಅನ್ಸುತ್ತೆ ಅಮ್ಮ, ಬೇಗ ಅಡ್ಗೆ ಮಾಡು, ಆಮೇಲೆ ಅದು ತಣ್ಣಗಾಗೋಕ್ಕೂ ಸಮಯ ಆಗುತ್ತೆ. ಹೌದೌದು, ಈ ಬಿಸಿಲಲ್ಲಿ ಬಿಸಿ ಬಿಸಿಯಾಗಿ ತಿಂದ್ರೆ ಆಮೇಲೆ ಅಷ್ಟೇ. ಹಾಗೆ tuni gubbacci ಕಷ್ಟಪಟ್ಟು ಅಡಿಗೆ ಮಾಡ್ತಾ ಇದ್ಲು. ಬುಜ್ಜಿ ಅವಳ ಪಕ್ಕದಲ್ಲೇ ಕೂತ್ಕೊಂಡಿದ್ಲು. ಹೀಗಿರುವಾಗ ಚಿಚುಕಾಗೆಯ ಮನೆಯಲ್ಲಿ ಅಡಿಗೆ ಮಾಡಕ್ಕೆ ಎಲೆಕ್ಟ್ರಿಕಲ್ ಸ್ಟವ್ ಇತ್ತು. ಆದ್ರಿಂದ ಚಿಚುಕಾಗೆ ಫ್ಯಾನ್ ಹಾಕೊಂಡು ನಿಂತ್ಕೊಂಡು ಸಂತೋಷವಾಗಿ ಅಡಿಗೆ ಮಾಡ್ತಾ ಇದ್ಲು. ಅಮ್ಮ, ಊಟ ಆಯ್ತಮ್ಮ, ನನಗೆ ಹಸ್ವಾಗ್ತಾ ಇದೆ, ಬೇಗ ಹಾಕಮ್ಮ. ಇರೋ, ಬಿಸಿ ಬಿಸಿಯಾಗಿ ನಾವಿಬ್ರು ಊಟ ಮಾಡ್ಬೋದು. ಹಾ ಹೌದೌದು, ಮತ್ತೆ ಎ ಸಿಗಳಿಗೆ ಬೇಗ ಅನ್ನ ತಣ್ಣಗಾಗುತ್ತೆ. ಹಾ ಇರು, ಬಿಸಿ ಬಿಸಿಯಾಗಿನೇ ಕೊಡ್ತೀನಿ. ಹಾಗಂತ ಹೇಳಿ ಚಿಚುಕಾಗೆ ಹಾಗೂ ಚಿನ್ನುಕಾಗೆ ಇಬ್ರು ಎ ಸಿ ರೂಮಲ್ಲಿ ಟೇಬಲಲ್ಲಿ ಕೂತ್ಕೊಂಡು ಬಿಸಿ ಬಿಸಿ ಊಟ ಮಾಡ್ತಾ ಇದ್ರು. ಹೀಗಿರುವಾಗ ಟುನಿ ಹಾಗೂ ಬುಜ್ಜಿ ಕೂಡ ಊಟ ಮಾಡ್ಕೊಂಡು ಹೊರಗಡೆ ಬಂದು ನಿಂತ್ಕೊಂಡಿದ್ರು. ಆವಾಗ್ಲೇ ಮಹಿ ಹದ್ದು ಅಲ್ಲಿಗೆ ಬಂದ್ಲು.
ಏನ್ ಮಹಿ, ಬೆಳಿಗ್ಗೆ ಇಲ್ಲಿಗೆ ಬಂದಿದೀಯಾ? ಏನೂ ಇಲ್ಲ ಟುನಿ, ಮನೇಲಿ ಒಬ್ಳೇ ಇದ್ದು ಬೋರ್ ಹೊಡಿತಾ, ಅದಕ್ಕೆ ನಿನ್ ಜೊತೆ ಮಾತಾಡೋಣ ಅಂತ ಬಂದೆ. ಹ್ಮ್, ಒಳ್ಳೇದಾಯ್ತು ನೀನ್ ಬಂದಿದ್ದು. ನೀರ್ ತಗೊಂಡ್ ಬರ್ತೀನಿ, ಕುಡಿತೀಯಾ? ಹಾ ಕೊಡು ಟುನಿ, ದಾಹ ಆಗ್ತಿದೆ. ಟುನಿ ನೀರ್ ತಗೊಂಡ್ ಬಂದು ಮಹಿಗೆ ಕೊಟ್ಲು. ಆವಾಗ ಆ ನೀರ್ ಬಿಸಿಯಾಗಿರೋದನ್ನ ನೋಡಿ, ಏನ್ ಟುನಿ, ನೀರು ಬಿಸಿ ಮಾಡಿ ತಗೊಂಡ್ ಬಂದ್ಯಾ ಏನೋ? ಇಲ್ಲ ಮಹಿ, ಮನೇಲಿರೋ ಸಾಧಾರಣ ನೀರು ಕೂಡ ಇದೇ ರೀತಿ ಬಿಸಿಯಾಗಿನೇ ಇದೆ. ಹೌದೌದು, ನನ್ನ ಮನೇಲೂ ಅದೇ ಕಷ್ಟನೇ. ಏನ್ ಮಾಡೋದು, ಯಾರ ಮನೆಯಲ್ಲೂ ಫ್ರಿಜ್ ಇಲ್ವಲ್ಲ. ಹಾ ಹೌದು, ನಮ್ಮಂಥವ್ರ ಮನೇಲಿ ಫ್ರಿಜ್ ಯಾಕಿರುತ್ತೆ ಹೇಳು? ಹೌದು ಬುಜ್ಜಿ, ಏನೋ ಅಮ್ಮನ ಜೊತೆ ಮನೆಯಲ್ಲೇ ಕೂತ್ಕೊಂಡಿದ್ಯಾ, ಹೊರಗಡೆ ಆಟಾಡಕ್ಕೆ ಹೋಗ್ಲಿಲ್ವಾ? ಇಲ್ಲ ಅತ್ತೆ, ಹೊರಗಡೆ ಬಿಸಿಲು ಜಾಸ್ತಿ ಇದೆ ಅಲ್ವಾ, ಅದಕ್ಕೆ ಆಟಾಡಕ್ಕೆ ಹೋಗಿಲ್ಲ. ಹಾಗೆ ಎಲ್ರೂ ಸುಮಾರು ಹೊತ್ತು ಮಾತಾಡ್ತಾ ಇದ್ರು. ಹೀಗಿರುವಾಗ ಈ ಕಡೆ ಚೋಟುಗಿಳಿ ಚಿಚುಕಾಗಿಯ ಮನೆಗೆ ಬಂದ್ಲು. ಬರುವಾಗ ಅವಳ ಮಗ ಬನ್ನುನ ಕರ್ಕೊಂಡ್ ಬಂದ್ಲು. ಚೋಟುಗಿಳಿನೂ ದೊಡ್ಡ ಶ್ರೀಮಂತನೇ. ಚೋಟು ಹಾಗೂ ಚಿಚು ಇಬ್ರು ಕೂಡ ಒಳ್ಳೆ ಗೆಳತಿಯರಾಗಿದ್ರು. ಏನ್ ಚೋಟು, ಬೆಳಿಗ್ ಬೆಳಿಗ್ಗೆ ಹೇಳ್ದೆ ಮನೆಗ್ ಬಂದಿದೀಯಾ? ಏನೂ ಇಲ್ಲ, ಬನ್ನು ಚಿನ್ನು ಜೊತೆ ಆಟಾಡ್ಬೇಕು ಅಂತ ಹೇಳ್ದ, ಅದಕ್ಕೆ ಕರ್ಕೊಂಡ್ ಬಂದೆ. ಓ ಹೌದಾ, ಸರಿ, ಇಲ್ಲೇ ಆಟಾಡ್ಕೊಳ್ಳಿ. ನಿನಗೆ ಕುಡಿಯಕ್ಕೆ ನೀರ್ ತಗೊಂಡ್ ಬರ್ಲಾ, ಇಲ್ಲ ಜ್ಯೂಸ್ ಏನಾದ್ರೂ ಕುಡಿತೀಯಾ? ಇಲ್ಲ ಬೇಡ ಚಿಚು, ಬರೀ ನೀರ್ ಕೊಡು ಸಾಕು. ಹಾಗೆ ಚಿಚುಕಾಗೆ ಚೋಟುಗೆ ಫ್ರಿಜ್ ವಾಟರ್ನ ತೆಗೆದುಕೊಟ್ಲು. ಅವರು ಸಂತೋಷವಾಗಿ ಮಾತಾಡ್ತಾ ಇದ್ರು. ಪರವಾಗಿಲ್ಲ, ಮನೆ ದೊಡ್ಡದು, ಎ ಸಿ ಬೇರೆ ಇದೆ, ಮಕ್ಕಳು ಮನೆಯೊಳಗಡೆನೆ ಚೆನ್ನಾಗಿ ಆಟಾಡ್ಕೊಳ್ಬೋದು. ಹೌದು ಹೌದು, ಇಂಡೋರ್ ಗೇಮ್ಸ್ ಎಲ್ಲ ಸುಮಾರಿದೆ ಅಲ್ವಾ, ಅವರು ಅದನ್ನ ಆಟಾಡ್ಕೊಳ್ಳಿ. ಅವರು ಆಟಾಡ್ಕೊಂಡ್ರೆ ನಾವು ಕೂಡ ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡ್ಬೋದು. ಹೌದೌದು, ಖುಷಿಯಾಗಿರುತ್ತೆ. ಹಾಗೆ ಚೋಟು ಹಾಗೂ ಚಿಚು ಇಬ್ರು ಸಂತೋಷವಾಗಿ ಕೂತ್ಕೊಂಡು ಮಾತಾಡ್ತಾ ಇದ್ರು. ಮಕ್ಕಳು ಆಟಾಡ್ಕೊಳ್ತಾ ಇದ್ರು. ಆದ್ರೆ ಈ ಕಡೆ ಟುನಿ ಮನೆಯಲ್ಲಿ ತುಂಬಾ ಸೆಕೆ ಆಗೋದ್ರಿಂದ ಅವರೆಲ್ಲರೂ ತುಂಬಾನೇ ಕಷ್ಟಪಡ್ತಾ ಇದ್ರು. ಏನೋ ಮಹಿ, ಕೆಲ್ಸಕ್ಕೆ ಹೋಗೋದಕ್ಕೂ ಕೂಡ ತುಂಬಾನೇ ಕಷ್ಟ ಆಗ್ತಿದೆ. ನಿಜಾನೇ, ತುಂಬಾ ಕಷ್ಟನೇ. ಆದ್ರೆ ಏನ್ ಮಾಡೋದು ಹೇಳೋ? ಹಾ ಹೌದ್ ಮಹಿ, ಬಿಸಿಲಾದ್ರೂ ಕೂಡ ನಮ್ಮಂತ ಬಡವ್ರು ಎಲ್ರೂ ಕೆಲ್ಸಕ್ಕೆ ಹೋಗ್ಬೇಕು ತಾನೇ? ಹೌದೌದು, ಹೋಗ್ಲೇಬೇಕು. ಇನ್ನು ಸ್ವಲ್ಪ ದಿನ ಹೋದ್ರೆ ಆ ಕೆಲ್ಸನೂ ಇರಲ್ಲ. ಹೌದೌದು, ಹೋಗ್ತಾ ಹೋಗ್ತಾ ಬಿಸಿಲು ಬೇರೆ ತುಂಬಾ ಜಾಸ್ತಿ ಆಗುತ್ತೆ ಅಲ್ವಾ? ಹೌದು, ಕೆಲಸ ಇರುವಾಗ್ಲೇ ಕೆಲಸ ಮಾಡ್ಕೊಳ್ಳೋಣ. ಹ್ಮ್ ಸರಿ, ಬೇರೆ ದಾರಿನೂ ಇಲ್ವಲ್ಲ. ಹಾಗೆ ಇಬ್ರು ಮಾತಾಡ್ಕೊಂಡು ಬಿಸಿಲಿನ ಬಗ್ಗೆ ಮಾತಾಡ್ಕೊಂಡು ಕಷ್ಟಪಡ್ತಾ ಇದ್ರು. ಪಾಪ ಬಡ ಪಕ್ಷಿಗಳು ಎಲ್ರು ಕೂಡ ಆ ಬೇಸಿಗೆ ಕಾಲದಲ್ಲಿ ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ರು. ಆದ್ರೆ ಶ್ರೀಮಂತ ಪಕ್ಷಿಗಳು ಎಲ್ರೂ ಕೆಲ್ಸಕ್ಕೋಗದೆ ಮನೆಯಲ್ಲಿ ಎ ಸಿ ಹಾಕೊಂಡು ಸಂತೋಷವಾಗಿ ಕೂತ್ಕೊಂಡಿದ್ರು. ಹೀಗೆ ಸಂಜೆ ಸಮಯನೂ ಆಯ್ತು. ಮಹಿ ಹದ್ದು ಅಲ್ಲಿಂದ ಮನೆಗೆ ಹೋಯ್ತು. ಆಮೇಲೆ tuni gubbacci ಪುನಃ ಮನೆ ಕೆಲಸ ಶುರು ಮಾಡಿದ್ಲು. ಆವಾಗ್ಲೇ ಬುಜ್ಜಿಗುಬ್ಬಚ್ಚಿ ಅಲ್ಲಿಗೆ ಬಂದ್ಲು. ಟುನಿಗೆ ತುಂಬಾ ಸೆಕೆ ಆಗ್ತಾ ಇತ್ತು. ಬುಜ್ಜಿ, ಸ್ವಲ್ಪ ಫ್ಯಾನ್ ಹಾಕ್ತೀಯಾ? ಇಷ್ಟೊತ್ತೆ ಯಾಕಮ್ಮ ನೀನು ಫ್ಯಾನ್ ಹಾಕೊಳ್ಳೇ ಇಲ್ಲ?
ಕರೆಂಟ್ ಬಿಲ್ಲು ಜಾಸ್ತಿ ಬರುತ್ತೆ ಅಂತ ಹಾಕೊಳ್ಳಿಲ್ಲ, ಆದ್ರೆ ಆಗ್ತಾ ಇಲ್ಲ. ಹಾ, ಅದಂತೂ ನಿಜಾನೇ. ಫ್ಯಾನ್ ಓಡಿದ್ರೆ ಸರಿ, ಓಡ್ಲಿಲ್ಲ ಅಂದ್ರೂ ಸರಿ, ಕರೆಂಟ್ ಬಿಲ್ ಅಂತೂ ಜಾಸ್ತಿ ಬರುತ್ತೆ. ಅದಕ್ಕೆ ಮತ್ತೆ ಫ್ಯಾನ್ ಹಾಕೊಳ್ಳಿಲ್ಲ ಹಾಗಿಂತ ಅಂದ್ಕೊಂಡು ಅವ್ರ ಕೆಲಸ ಮಾಡ್ತಾ ಇದ್ರು. ಈ ಕಡೆ ಚಿಚುಕಾಗಿಯ ಮನೆಯಲ್ಲಿ ಸ್ವಲ್ಪ ಹೊತ್ತು ಚಿಚುಕಾಗಿ ಎ ಸಿ ಆಫ್ ಮಾಡಿದ್ರಿಂದ ಅವ್ರಿಗೆ ತುಂಬಾನೇ ಸೆಕೆ ಆಗೋ ತರ ಅನಿಸ್ತಾ ಇತ್ತು. ಲೋ ಚಿನ್ನು, ರಿಮೋಟ್ ಅಲ್ಲಿದೆ ನೋಡು, ಎ ಸಿನ ಆನ್ ಮಾಡು. ಯಾಕಮ್ಮ ಆಫ್ ಮಾಡ್ದೆ? ಎ ಸಿ ಇಲ್ದೆ ಇರಕ್ಕಾಗಲ್ಲ ತಾನೇ? ಸ್ವಲ್ಪ ಹೊತ್ತು ಆಫ್ ಮಾಡೋಣ ಅಂತ ಮಾಡ್ದೆ ಕಣೋ. ಅಮ್ಮ ಆಫ್ ಮಾಡಬೇಡ ಅಮ್ಮ. ಸರಿ ಕಣೋ, ಇ ಬಿ ಬಿಲ್ ಜಾಸ್ತಿ ಬರುತ್ತೆ ಅಂತ. ಇಲ್ಲಮ್ಮ, ಎ ಸಿ ಹಾಕೊಂಡೇ ಇರು. ಏನ್ ಮಹಾ ಅಂದ್ರೆ ಈ ತಿಂಗಳು ಮಾತ್ರ ಸ್ವಲ್ಪ ಇ ಬಿ ಬಿಲ್ಲು ಜಾಸ್ತಿ ಬರುತ್ತೆ ತಾನೇ. ಸರಿ ಕಣೋ, ಪರವಾಗಿಲ್ಲ, ಹಾಕು ಹಾಕು. ಹಾಗೆ ಚಿಚುಕಾಗಿ ಚಿನ್ನುಕಾಗಿ ಇಬ್ರು ಎ ಸಿ ಹಾಕೊಂಡು ಇದ್ರು. ಹಾಗೇನೆ ರಾತ್ರಿ ಸಮಯನೂ ಆಯ್ತು. ಟುನಿ ಹಾಗೂ ಬುಜ್ಜಿ ಇಬ್ರು ಊಟ ಮಾಡಿ ಹೋಗಿ ಮಲ್ಗಿದ್ರು. ಆದ್ರೆ ಸೆಕೆ ಜಾಸ್ತಿ ಅನ್ನೋದ್ರಿಂದ ಅವರಿಂದ ನಿದ್ರೆ ಮಾಡಕ್ ಆಗ್ತಿದ್ದಿಲ್ಲ. ಅಮ್ಮ, ಸೆಕೆ ಜಾಸ್ತಿ ಇದೆ ಅಮ್ಮ, ನಿದ್ರೆ ಮಾಡಕ್ಕೆ ಆಗ್ತಾ ಇಲ್ಲಮ್ಮ. ಹೌದ್ ಬುಜ್ಜಿ, ಆದ್ರೆ ಏನು ಮಾಡಕ್ಕಾಗಲ್ಲ ತಾನೇ. ಅಮ್ಮ, ಬೇಸಿಗೆ ಕಾಲ ಇನ್ನು ಸುಮಾರು ದಿನ ಇದ್ರೆ ಹೀಗೇನೆ ಇದ್ರೆ ಹೇಗಮ್ಮ? ಏನ್ ಮಾಡೋದ್ ಬುಜ್ಜಿ, ಅಡ್ಜಸ್ಟ್ ಮಾಡ್ಕೊಳ್ಬೇಕು. ಅಲ್ಲಮ್ಮ, ಚಳಿಗಾಲದಲ್ಲಿ ಮನೆಯಲ್ಲಿ ಚಳಿ ಆಗುತ್ತೆ, ಬೇಸಿಗೆ ಕಾಲದಲ್ಲಿ ಒಳಗಡೆ ತುಂಬಾ ಸೆಕೆ ಆಗುತ್ತೆ, ಮಳೆಗಾಲದಲ್ಲಿ ಮಳೆ ನೀರೆಲ್ಲ ಒಳಗಡೆ ಬರುತ್ತೆ. ಏನಮ್ಮ ಕಷ್ಟ ಇದು? ಹೌದ್ ಬುಜ್ಜಿ, ನೀನ್ ಹೇಳಿದ್ ನಿಜಾನೇ, ಆದ್ರೆ ಏನೂ ಮಾಡಕ್ಕಾಗಲ್ಲ. ಹಾಗೆ ಟುನಿ ಹಾಗೂ ಬುಜ್ಜಿ ಇಬ್ರು ಮಾತಾಡ್ಕೊಂಡಿದ್ದಾಗ ಇದ್ದಕ್ಕಿದ್ದಂತೆ ಕರೆಂಟ್ ಹೋಯ್ತು. ಆದ್ರಿಂದ ಅವರಿಬ್ರಿಗೆ ತುಂಬಾನು ಬೇಜಾರಾಯ್ತು. ಅಯ್ಯೋ, ಸ್ವಲ್ಪ ಫ್ಯಾನ್ ಆದ್ರೂ ಓಡ್ತಾ ಇತ್ತು, ಇವಾಗ ಕರೆಂಟನ್ನು ತೆಗೆದ್ಬಿಟ್ರಾ? ಹೌದಮ್ಮ, ಈ ಬಿ ಬಿಲ್ ಜಾಸ್ತಿ ಆಗುತ್ತೆ ಅಂತ ತೆಗಿತಿದ್ದಾರೆ. ಹೌದ್ ಹೌದು, ಏನ್ ಮಾಡೋದು, ಎಲ್ರೂ ಕರೆಂಟ್ ಅಷ್ಟು ಉಪಯೋಗ ಮಾಡ್ತಿದ್ದಾರೆ. ಆದ್ರೆ ಇವಾಗ ಇದನ್ನೇ ಇಲ್ದೆ ಹೇಗಮ್ಮ ನಾವು ನಿದ್ರೆ ಮಾಡೋದು ಹೇಳು? ಏನೋ ತೆಗೆಯೋರು ಹಗ್ಲಲ್ಲಿ ತೆಗೆದ್ರೆ ಚೆನ್ನಾಗಿರುತ್ತೆ ಹಾಗಂತ ಅನ್ಕೊಂಡು ಟೋನಿ ಬುಜ್ಜಿ ಇಬ್ರು ಮಲ್ಕೊಂಡಿದ್ದಾಗ ಆವಾಗ ಅವರಿಬ್ರನ್ನ ಸೊಳ್ಳೆಗಳು ಬಂದು ಕಚ್ತಾ ಇತ್ತು. ಆ ಸೊಳ್ಳೆನ ಹೊಡ್ಕೊಂಡು ಅವರಿಬ್ರು ನಿದ್ದೆ ಮಾಡೋಕ್ಕೂ ಕಷ್ಟಪಡ್ತಾ ಇದ್ರು. ಆದ್ರೆ ಈ ಕಡೆ ಕರೆಂಟ್ ಹೋದ್ರೂ ಕೂಡ ಚಿಚುಕಾಗಿಯ ಮನೆಯಲ್ಲಿ ಎ ಸಿ ಫ್ಯಾನ್ ಎಲ್ಲಾನೂ ಓಡ್ತಾ ಇತ್ತು. ಅಮ್ಮ, ತುಂಬಾ ತಂಪಾಗಿದೆ ಅಲ್ವಾ? ಹೌದ್ ಕಣೋ, ಕರೆಂಟ್ ಹೋಗಿದೆ ಅಂತ ಕಾಣಿಸ್ತಾ ಇದೆ ಅಲ್ವಾ? ಹೌದಮ್ಮ, ಏನೋ ಆದ್ರೆ ಕರೆಂಟ್ ಹೋದ್ರೂ ನಮ್ಮ ಮನೇಲಿ ಇನ್ವರ್ಟರ್ ಇದೆ ತಾನೇ ಅಮ್ಮ? ಹೌದೌದು, ಪಾಪ ಬಡವರಿಗೇನೆ ಕಷ್ಟ, ನಮ್ಮಂಥವ್ರಿಗೆ ಕಷ್ಟ ಇಲ್ಲ. ಕರೆಂಟ್ ಹೋದ್ರೂ ಕೂಡ ಇನ್ವರ್ಟರ್ ಇದೆ. ಹೌದಮ್ಮ, ಆದ್ರಿಂದಾನೇ ನಾವಿಬ್ರು ತಪ್ಪಿಸ್ಕೊಳ್ತಾ ಇರೋದು ಅಮ್ಮ. ಹಾಗೆ ಚಿನ್ನು ಹಾಗೂ ಚಿಚ್ಚು ಮಾತಾಡ್ತಾ ಇದ್ರು. ಹೀಗಿರುವಾಗ ಈ ಕಡೆ ಸೊಳ್ಳೆ ಕಚ್ಚೋದನ್ನ ತಡ್ಕೊಳಕ್ಕಾಗದೆ, ಸೆಕೆನೂ ತಡ್ಕೊಳಕ್ಕಾಗದೆ ಟೋನಿ ಕಷ್ಟಪಡ್ತಿದ್ಲು. ಬುಜ್ಜಿ, ಹೊರಗಡೆ ಹೋಗಿ ಮಲ್ಕೊಳ್ಳೋಣವಾ ಬಾ. ಅಮ್ಮ, ಇಲ್ಲೇ ಸೊಳ್ಳೆ ಕಚ್ತಾ ಇದೆ, ಇನ್ನು ಹೊರಗಡೆ ಸೊಳ್ಳೆ ಕಚ್ಚಲ್ವಾ? ಹಾಗಲ್ಲ, ಹೊರಗಡೆ ಅಂದ್ರೆ ಬೆಡ್ಶೀಟ್ ಹಾಕೊಂಡು ಮಲಗ್ಬೋದು, ಆವಾಗ ಸೊಳ್ಳೆ ನಮ್ಮನ್ನ ಕಚ್ಚಲ್ಲ. ಇಲ್ಲಿ ಸೆಕೆ ಆಗೋದ್ರಿಂದ ಬೆಡ್ಶೀಟ್ ಕೂಡ ಹೊತ್ಕೊಂಡು ಮಲ್ಕೊಳಕ್ಕಾಗಲ್ಲ. ಸರಿ ಅಮ್ಮ, ಬೇರೆ ದಾರಿ ಏನಿದೆ, ಬಾ ಹೋಗೋಣ. ಹಾಗೆ ಪಾಪ ಟೋನಿ ಹಾಗೂ ಬುಜ್ಜಿ ಇಬ್ರು ಮನೆ ಹೊರಗಡೆ ಬಂದು ಮಂಚ ಹಾಕೊಂಡು ಮಲಗಿದ್ರು.
tuni gubbacci ಯಾವಾಗ್ಲೂ ಏನಾದ್ರೂ ವ್ಯಾಪಾರ ಶುರು ಮಾಡ್ಬೇಕು ಅಂತ ಅನ್ಕೊಳ್ತಾ ಇದ್ಲು. ಆದ್ರೆ ಏನ್ ವ್ಯಾಪಾರ ಶುರು ಮಾಡೋದು ಅನ್ನೋದು ಮಾತ್ರ ಅವಳಿಗೆ ಗೊತ್ತಿರ್ಲಿಲ್ಲ. ಆದ್ರಿಂದ ದಿನ ಅದ್ರ ಬಗ್ಗೆನೇ ಯೋಚನೆ ಮಾಡ್ಕೊಂಡು ಅವಳು ತುಂಬಾನೇ ಕಷ್ಟಪಡ್ತಿದ್ಲು. ಟುನಿ ಬುಜ್ಜಿನ ಮಾತ್ರ ತುಂಬಾ ಚೆನ್ನಾಗಿ ನೋಡ್ಕೊಳ್ತಿದ್ಲು. ಅವಳು ಏನ್ ಕೇಳಿದ್ರು ಸರಿ ಅದನ್ನ ಕೊಡ್ತಾ ಇದ್ಲು. ಟುನಿ ಯಾವಾಗ್ಲೂ ಬುಜ್ಜಿನ ತುಂಬಾನೇ ಪ್ರೀತಿಯಿಂದ ನೋಡ್ಕೊಳ್ತಿದ್ಲು. ಬುಜ್ಜಿ ಕೂಡ ಯಾವಾಗ್ಲೂ ಅವಳ ತಾಯಿಗೆ ಯಾವುದೇ ತೊಂದ್ರೆನೂ ಕೊಟ್ಟಿದ್ದೇ ಇಲ್ಲ. ಟುನಿ ತುಂಬಾ ಚೆನ್ನಾಗಿ ಅಡ್ಗೆ ಮಾಡ್ತಾ ಇದ್ಲು. ಒಂದಿನ ಟುನಿ ಅವಳ ಮನ್ಸಲ್ಲಿ,
ಯಾವಾಗ್ಲೂ ಹೀಗೇನೆ ಮನೇಲಿದ್ರೆ ಏನು ಮಾಡಕ್ಕಾಗಲ್ಲ. ಮನೆಯಲ್ಲಿ ಮೊದ್ಲೇ ತುಂಬಾ ಕಷ್ಟ ಇದೆ. ಏನಾದ್ರೂ ಮಾಡ್ಲೇಬೇಕು, ಏನಾದ್ರೂ ವ್ಯಾಪಾರ ಮಾಡ್ಬೇಕು, ಇಲ್ಲದಿದ್ರೆ ಏನಾದ್ರೂ ಕೆಲ್ಸಕ್ಕೆ ಹೋಗ್ಬೇಕು, ಆವಾಗ್ಲೇ ಕಷ್ಟ ತೀರೋದು
ಹಾಗಂತ ಅನ್ಕೊಂಡ್ಲು. ಆ ದಿನ ಭಾನುವಾರ ಅನ್ನೋದ್ರಿಂದ ಬುಜ್ಜಿಗೆ ಸ್ಕೂಲಿಲ್ಲ, ಮನೆಯಲ್ಲೇ ಇದ್ಲು. ಬುಜ್ಜಿಗೆ ಚಿಕನ್ ಅಂದ್ರೆ ತುಂಬಾನೇ ಇಷ್ಟ. ಆದ್ರಿಂದ tuni gubbacci ಹೋಗಿ ಬುಜ್ಜಿಗೆ ಚಿಕನ್ ತಗೊಂಡ್ ಬಂದ್ಲು. ಅದನ್ ನೋಡಿದ ಬುಜ್ಜಿಗುಬ್ಬಚ್ಚಿ ಕೂಡ ಸಂತೋಷಪಟ್ಲು.
ಆ ಅಮ್ಮ, ಚಿಕನ್ನ ತಗೊಂಬಂದ್ರಾ? ಆ ಹೌದು ಬುಜ್ಜಿ, ನೀ ಎದ್ದೇಳಕ್ಕೆ ಮುಂಚೆನೆ ತಂದಿಟ್ಟಿದ್ದೀನಿ. ಭಾನುವಾರ ಅಂತ ಹೇಳಿದ್ರೆ ಇದೇ ತುಂಬಾ ದೊಡ್ಡ ಸಂತೋಷ. ಆ ಸರಿ ಬುಜ್ಜಿ. ಬುಜ್ಜಿ, ಚಿಕನಲ್ಲಿ ಏನ್ ಮಾಡೋದು? ಆ ಅಮ್ಮ, ಚಿಕನ್ ಫ್ರೈ ಮಾಡಿ ಅಮ್ಮ, ತುಂಬಾನೇ ಚೆನ್ನಾಗಿರುತ್ತೆ. ನಾನು ಕೂಡ ತೃಪ್ತಿಯಾಗಿ ತಿಂತೀನಿ. ಸರಿ ಬುಜ್ಜಿ, ಬೇಗ ಮಾಡಿ ಕೊಡ್ತೀನಿ.
ಹಾಗೆ tuni gubbacci ಆ ಚಿಕನ್ನ ಕಟ್ ಮಾಡಿ ಅದನ್ನ ಚೆನ್ನಾಗಿ ತೊಳೆದು ಅದಕ್ಕೆ ಮಸಾಲೆ ಎಲ್ಲ ಹಾಕಿ ಆಮೇಲೆ ಎಣ್ಣೆಲ್ ಹಾಕಿ ಅದನ್ನ ಫ್ರೈ ಮಾಡ್ತಾ ಇದ್ಲು. ಅದ್ರ ವಾಸನೆಗೇನೆ ಬುಜ್ಜಿಗುಬ್ಬಚ್ಚಿಗೆ ತುಂಬಾನು ಹಸಿವಾಗ್ತಾ ಇತ್ತು. ಯಾವಾಗ ಚಿಕನ್ ಫ್ರೈ ರೆಡಿ ಆಗುತ್ತೆ ಅಂತ ಬುಜ್ಜಿ ಕಾಯ್ತಾ ಇದ್ಲು. ಹೀಗಿರುವಾಗ ಸ್ವಲ್ಪ ಸಮಯದಲ್ಲಿ ಚಿಕನ್ ಫ್ರೈನು ರೆಡಿ ಆಯ್ತು. ಟುನಿ ಬುಜ್ಜಿಗೆ ಆ ಚಿಕನ್ ಫ್ರೈನ ತಗೊಂಡ್ ಬಂದು ಕೊಟ್ಲು.
ಬುಜ್ಜಿ, ಚಿಕನ್ ಫ್ರೈ ಹೇಗಿದೆ? ಆ ತುಂಬಾ ಸೂಪರ್ ಆಗಿ ಇದೆ ಅಮ್ಮ. ನಿಮ್ ಕೈಯಲ್ಲೇನೋ ಮ್ಯಾಜಿಕ್ ಇದೆ, ಅದರಿಂದಾನೇ ನೀವು ಮಾಡುವ ಅಡಿಗೆ ಸೂಪರ್ ಆಗಿರುತ್ತೆ. ಚಿಕನ್ ಫ್ರೈ ತುಂಬಾ ಸೂಪರ್ ಆಗಿದೆ. <laughs> ಹೌದಾ ಬುಜ್ಜಿ? ಸರಿ, ನಿಂಗೆ ಇಷ್ಟ ಆಯ್ತಲ್ಲ, ನನಗೆ ಅಷ್ಟೇ ಸಾಕು. ಅಮ್ಮ, ನೀವು ಚಿಕನ್ ಫ್ರೈ ಮಾಡಿ ವ್ಯಾಪಾರ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಹೌದಾ ಬುಜ್ಜಿ, ಹಾಗೆ ಹೇಳ್ತೀಯಾ? ಸರಿ ಸರಿ, ತುಂಬಾ ಹೊಗಳ್ಬೇಡ, ಇವಾಗ ಚಿಕನ್ ತಿನ್ನು.
ಬುಜ್ಜಿ ಹಾಗೆ ಹೇಳಿದನ್ನ ಕೇಳಿ ಟುನಿಗೆ ಒಂದ್ ಯೋಚನೆ ಬಂತು. ಚಿಕನ್ ಫ್ರೈ ವ್ಯಾಪಾರ ಮಾಡೋಣ ಅನ್ನುವ ಯೋಚನೆ. ಆದ್ರಿಂದ ಅವಳು ಸ್ವಲ್ಪ ಹೊತ್ತು ಅದ್ರ ಬಗ್ಗೆ ಯೋಚನೆ ಮಾಡ್ತಿದ್ಲು.
ಬುಜ್ಜಿ ಹೇಳಿದ ಹಾಗೇನೆ ಚಿಕನ್ ಫ್ರೈ ವ್ಯಾಪಾರ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನಾನು ಮಾಡುವ ಅಡಿಗೆ ತುಂಬಾ ಚೆನ್ನಾಗಿರುತ್ತೆ ಅಂತ ಎಲ್ರೂ ಹೇಳ್ತಾರೆ. ಬುಜ್ಜಿ ಹೇಳಿದ ಹಾಗೆ ಚಿಕನ್ ಫ್ರೈ ಮಾಡಿ ವ್ಯಾಪಾರ ಮಾಡಿದ್ರೆ, ಒಂದು ತಳ್ಳುಗಾಡಿಯಲ್ಲಿ ಚಿಕನ್ ವ್ಯಾಪಾರ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಮಾಡಿ ವ್ಯಾಪಾರ ಆದ್ರೆ ತುಂಬಾ ಒಳ್ಳೇದು.
ಹಾಗೆ tuni gubbacci ಚಿಕನ್ ಫ್ರೈ ವ್ಯಾಪಾರ ಮಾಡ್ಬೇಕು ಅಂತ ಅನ್ಕೊಂಡ್ಲು. ಅವಳು ಅನ್ಕೊಂಡ ಆ ವಿಷಯನ ಅವಳು ಬುಜ್ಜಿ ಹತ್ರನೂ ಹೇಳಿದ್ಲು. ಹಾಗೆ ಅಲ್ಲಿವರೆಗೂ ಕಷ್ಟಪಟ್ಟು ಸಂಪಾದನೆ ಮಾಡಿ ಕೂಡಿಟ್ಟಿದ್ದ ಹಣದಲ್ಲಿ ಚಿಕನ್ ಫ್ರೈ ಮಾಡಕ್ಕೆ ಗಾಡಿನೂ ತಗೊಂಡ್ಲು ಟುನಿ.
ಅಮ್ಮ, ಈ ತಳ್ಳು ಗಾಡಿ ನೋಡ್ಲಿಕ್ಕೆ ತುಂಬಾ ಚೆನ್ನಾಗಿದೆ. ನೀವು ಮಾಡುವ ಚಿಕನ್ ಫ್ರೈ ಚೆನ್ನಾಗಿರುವ ಕಾರಣ ಎಲ್ಲರೂ ತಗೊಳ್ತಾರೆ. ಅದು ಗೊತ್ತಿದ್ದೇ ಮಾಡ್ಲಿಕ್ಕೆ ಬಂದೆ ಬುಜ್ಜಿ. ಆ ಸರಿ ಅಮ್ಮ, ಚಿಕನಿಗೆ ಬೇಕಾಗಿದ್ನ ಬೇಗ ರೆಡಿ ಮಾಡ್ಕೊಳ್ಳಿ. ನೀನು ಚಿಂತೆ ಮಾಡ್ಬೇಡ, ಎಲ್ರ ಮುಂದೆ ಚೆನ್ನಾಗಿ ಚಿಕನ್ ಮಾಡಿ ಮಾರಾಟ ಮಾಡೋಣ.
ಹಾಗೆ tuni gubbacci ಚಿಕನ್ ಎಲ್ಲಾನು ಕ್ಲೀನ್ ಮಾಡಿ ಅದಕ್ಕೆ ಮಸಾಲೆ ಎಲ್ಲ ಹಾಕಿ ಆಮೇಲೆ ಎಣ್ಣೆನ ಒಲೆ ಮೇಲೆ ಇಟ್ಟು ಬಿಸಿ ಮಾಡಿ ಯಾರಾದ್ರೂ ಬರ್ತಾರಾ ಅಂತ ಕಾಯ್ತಾ ಇದ್ಲು. ಆದ್ರೆ ಸುಮಾರು ಹೊತ್ತಾದ್ರೂ ಕೂಡ ಅವರ ಗಾಡಿ ಹತ್ರ ಯಾರೂ ಬರ್ಲೇ ಇಲ್ಲ. ಹೀಗಿರುವಾಗ ಸ್ವಲ್ಪ ಸಮಯದ ನಂತರ ಮಹಿ ಹದ್ದು ಆ ಕಡೆ ಬಂತು.
ಆ ಈ ಗಾಡಿನ ಹೊಸದಾಗಿ ಹಾಕಿದೀರಾ? ಆ ಹೌದು ರೀ, ಚಿಕನ್ ತಗೊಳ್ಳಿಕ್ಕೆ ಬಂದ್ರಾ? ಆ ಮಾಡಿ ಮಾಡಿ, ಹೊಸ ಗಾಡಿ ಅಲ್ವಾ, ಅದಕ್ಕೆ ಬಂದೆ. ಆ ಇಲ್ಲಿ ಚಿಕನ್ ಫ್ರೈ ತುಂಬಾ ಚೆನ್ನಾಗಿರುತ್ತೆ. ಎಲ್ಲ ಜಾಗದಲ್ಲೂ ಹೀಗೇನೆ ಚಿಕನ್ ಸಿಕ್ಸ್ಟಿ ಫೈವ್ ಮಾಡಿ ಮಾರಾಟ ಮಾಡ್ತಿದ್ದಾರೆ.
ಮಹಿ ಹದ್ದು ಅಲ್ಲೇ ನಿಂತ್ಕೊಂಡು ನೋಡ್ತಾ ಇತ್ತು. ಟುನಿ ಮಹಿ ಹದ್ದಿನ ಮುಂದ್ಗಡೆನೆ ಚಿಕನ್ ಫ್ರೈ ಮಾಡ್ತಾ ಇದ್ಲು. ಅದ್ರ ವಾಸನೆನೇ ಮಹಿ ಹದ್ದಿಗೆ ಇಷ್ಟ ಆಯ್ತು.
ಆ ನೀವು ಅಡಿಗೆ ಮಾಡುವ ವಾಸನೆ ತುಂಬಾ ಚೆನ್ನಾಗಿದೆ. ಹೌದಾ? ಚಿಕನ್ ಫ್ರೈ ಕೂಡ ತುಂಬಾ ಚೆನ್ನಾಗಿರುತ್ತೆ. ಓ, ಹೊಸದಾಗಿ ಮಾಡಿರುವ ಅಂಗಡಿ ಅಲ್ವಾ, ಅದಕ್ಕೆ ತುಂಬಾ ಜನ ಬರ್ತಾ ಇಲ್ಲ. ಏನಾದ್ರೂ ಹೊಸದಾಗಿ ಮಾಡಿ. ಹೌದು, ಅದೇ ನಾನು ಕೂಡ ನೋಡ್ತಿದ್ದೀನಿ.
ಹಾಗಂತ ಮಾತಾಡ್ತಾ ಇದ್ದಾಗ್ಲೇ ಚಿಕನ್ ಫ್ರೈನು ಮಾಡಿ ಮುಗ್ಸಿ ಆಯ್ತು. ಮಹಿ ಹದ್ದು ಆ ಚಿಕನ್ ಫ್ರೈನ ತಿಂದು ನೋಡ್ತು. ಅದಕ್ಕೆ ಅದರ ರುಚಿ ತುಂಬಾ ಇಷ್ಟ ಆಯ್ತು.
ಆ ತುಂಬಾ ಚೆನ್ನಾಗಿದೆ. ಪರವಾಗಿಲ್ಲ, ನಿಮಗೆ ಇಷ್ಟ ಆಯ್ತಲ್ವಾ, ನನಗೆ ಅಷ್ಟೇ ಸಾಕು. ಸುತ್ತಮುತ್ತ ತುಂಬಾ ಗಾಡಿಗಳಿದೆ, ಆದ್ರೆ ನಿಮ್ಮ ರುಚಿ ತುಂಬಾ ಚೆನ್ನಾಗಿದೆ. ಆದ್ರೂ ಯಾರೂ ಬರ್ಲಿಲ್ಲ, ಅದೇ ಬೇಜಾರಾಗ್ತಾ ಇದೆ. நிறைய பேரு சிக்கன் வண்டிய போட்டிருக்காங்க, அதனால தான் நிறைய பேர் வரல. நீங்க ஏதாவது புதுசா ட்ரை பண்ணுங்க, அப்போ நிறைய பேர் வருவாங்க.
ಹಾಗಂತ ಹೇಳಿ ಮಹಿ ಹದ್ದು ಅಲ್ಲಿಂದ ಹೋಯ್ತು. ಟುನಿ ಹೊಸ್ದಾಗಿ ಏನ್ ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ಲು.
ನಮ್ಮ ಅಂಗಡಿಗೆ ಬಂದವರು ಹೇಳಿದ್ದು ಕೂಡ ನಿಜಾನೇ, ಎಲ್ಲ ಕಡೆ ಚಿಕನ್ ಅಂಗಡಿ ಇದೆ, ಏನಾದ್ರೂ ಸ್ಪೆಷಲ್ ಆಗಿ ಮಾಡಿದ್ರೇನೆ ತುಂಬಾ ಜನ ಬರೋದು. ಆ ಹೌದಮ್ಮ, ಹೌದು. ಏನಮ್ಮ ಮಾಡ್ತೀರಾ? ಅದೇ ಬುಜ್ಜಿ, ನಾನು ಕೂಡ ನೋಡ್ತಾ ಇದ್ದೀನಿ. ಇರುವಂತ ದುಡ್ಡೆಲ್ಲ ಇದಕ್ಕೆ ಹಾಕ್ಬಿಟ್ಟಿದೀನಿ, ಇವಾಗ ಏನ್ ಮಾಡೋದು?
ಹಾಗಂತ ಇಬ್ರು ಯೋಚನೆ ಮಾಡ್ತಾ ಇದ್ರು. ಆವಾಗ್ಲೇ ಬುಜ್ಜಿಗೆ ಒಂದು ಐಡಿಯಾನೂ ಸಿಕ್ತು.
ಬುಜ್ಜಿ, ನಮ್ ಗಾಡಿ ಹತ್ರ ಒಂದು ಬೋರ್ಡ್ ಹಾಕಿದ್ರೆ? ಆ ಮಾಡ್ಬೋದಮ್ಮ, ಆದ್ರೆ ನನ್ ಜೊತೆ ಕೂಡ ಒಂದು ಆಲೋಚನೆ ಇದೆ. ಏನ್ ಬುಜ್ಜಿ ಅದು? ಅಮ್ಮ, ಹೇಗೋ ನಾವು ಚಿಕನ್ ಫ್ರೈ ಮಾಡ್ತಾ ಇದ್ದೀವಿ, ಆದ್ರೆ ಬ್ಯಾಂಬೋ ಚಿಕನ್ ತುಂಬಾ ಫೇಮಸ್ ಅಂತ ಹೇಳ್ತಾ ಇದ್ದಾರಲ್ವಾ? ಹೌದು ಬುಜ್ಜಿ, ಚೆನ್ನಾಗಿರುತ್ತೆ. ಅದೇ ಚಿಕನ್ನ ನಾವು ಮಾಡಿದ್ರೆ?
ಆ ಹೌದೌದು ಬುಜ್ಜಿ, ನಾವು ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಸುತ್ತಮುತ್ತ ಬ್ಯಾಂಬೂ ಚಿಕನ್ನ ಯಾರೂ ಮಾಡ್ತಾ ಇಲ್ಲ, ಅದರಿಂದ ನಾವು ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಸರಿ ಬುಜ್ಜಿ, ಹಾಗಾದ್ರೆ ಸಂಜೆನೆ ಹೋಗಿ ಬಿದಿರ್ನ ತಗೊಂಬಂದ್ಬಿಡ್ತೀನಿ. ಆಮೇಲೆ ನಾಳೆಯಿಂದ ಅದರಲ್ಲಿ ಚಿಕನ್ ಮಾಡೋಣ.
ಹಾಗೆ ಟುನಿ ಹಾಗೂ ಬುಜ್ಜಿ ಆ ದಿನ ಅದ್ರ ಬಗ್ಗೆ ಮಾತಾಡ್ತಿದ್ರು. ಹಾಗೆ ಆ ದಿನಾನು ಮುಗ್ದೋಯ್ತು. ಮರುದಿನ ಬೆಳಗ್ಗೆನೆ ಎದ್ದು tuni gubbacci ಬೇಗನೆ ಅವಳ ಮನೆ ಕೆಲ್ಸ ಎಲ್ಲಾನು ಮಾಡ್ಕೊಂಡು ಆಮೇಲೆ ಅಡವಿಗೆ ಹೋದ್ಲು. ಅಲ್ಲಿರುವ ಬಿದಿರಿನ ಕೊಂಬೆಗಳನ್ನ ಕಟ್ಕೊಂಡು ಅವಳು ಮನೆಗೆ ತಗೊಂಡ್ ಬಂದ್ಲು.
ಹಬ್ಬ, ಇವತ್ತು ಈ ಚಿಕನ್ ವ್ಯಾಪಾರ ತುಂಬಾ ಚೆನ್ನಾಗಿ ನಡಿಬೇಕು. ಈ ದಿನ ವ್ಯಾಪಾರ ಮಾತ್ರ ಚೆನ್ನಾಗಿ ನಡೆದು ಇದರಲ್ಲಿ ಒಳ್ಳೆ ಲಾಭ ಬಂದ್ರೆ ಬುಜ್ಜಿನ ಚೆನ್ನಾಗಿ ಓದಿಸ್ಬೋದು, ಬುಜ್ಜಿಗೆ ಬೇಕಾಗಿದ್ನೆಲ್ಲ ಮಾಡಿಕೊಡ್ಬೋದು.
ಹಾಗಂತ ಅನ್ಕೊಂಡು ಟುನಿ ಹಾಗೂ ಬುಜ್ಜಿ ಇಬ್ರು ಸೇರಿ ಪುನಃ ವ್ಯಾಪಾರ ಮಾಡೋದಕ್ಕೋಸ್ಕರ ಅವರ ಗಾಡಿಯ ಹತ್ತಿರ ಹೋದ್ರು. ಅಲ್ಲಿ ಅವರಿಬ್ರು ಒಂದು ಬೋರ್ಡ್ನು ಇಟ್ರು. ಆಮೇಲೆ ಟುನಿ ಯಾವಾಗ್ಲೂ ತರ ಮಸಾಲೆ ಎಲ್ಲಾನು ಹಾಕಿ ಚಿಕನ್ನ ರೆಡಿ ಮಾಡಿದ್ಲು. ಹಾಗೇನೆ ಬಿದಿರಿನ ಕೊಂಬೆಗಳನ್ನೆಲ್ಲ ತೊಳೆದು ಅದನ್ನ ಕ್ಲೀನ್ ಮಾಡಿ ಇಟ್ಲು. ಆವಾಗ್ಲೇ ಚಿಚುಕಾಗೆ ಆ ಕಡೆ ಬಂತು. ಅಲ್ಲಿರುವ ಬೋರ್ಡನ್ನ ನೋಡಿ ಚಿಚುಕಾಗೆ ಗಾಡಿ ಹತ್ರ ಹೋಯ್ತು.
ಆ ನೀವು ಬ್ಯಾಂಬೋ ಚಿಕನ್ ವ್ಯಾಪಾರ ಮಾಡ್ತಿದ್ದೀರಾ? ನಿಮಗೆ ಬೇಕಾರಿ ನಿಮ್ಮ ಮುಂದೆನೆ ಮಾಡಿಕೊಡ್ಲಾ? ಆ ಮಾಡಿ ಕೊಡಿ ಕೊಡಿ. ಆ ಸರಿ ಸರಿ, ಇವಾಗ್ಲೇ ಮಾಡ್ತೀನಿ.
ಹಾಗಂತ ಹೇಳಿ ಟುನಿ ತಕ್ಷಣ ಆ ಚಿಕನ್ನ ಪ್ರಿಪೇರ್ ಮಾಡಕ್ಕೆ ಶುರು ಮಾಡಿದ್ಲು. ಚಿಚು ಮುಂದೆನೆ ಅವಳು ಚಿಕನ್ ಫ್ರೈನ ರೆಡಿ ಮಾಡಿ ಚಿಚುಗೆ ತಿನ್ನೋದಕ್ಕೋಸ್ಕರ ಕೊಟ್ಲು. ಚಿಚುಗೆ ಆ ಚಿಕನ್ ಫ್ರೈ ಇಷ್ಟ ಆಯ್ತು.
ಹಬ್ಬಬ್ಬಬ್ಬಾ, ಚಿಕನ್ ತುಂಬಾ ಚೆನ್ನಾಗಿದೆ. ಈ ರೀತಿ ಚಿಕನ್ನ ನನ್ನ ಲೈಫಲ್ಲಿ ನಾನು ತಿನ್ಲೇ ಇಲ್ಲ. ಮುಂದೆ ನಿಮ್ಮ ಅಂಗಡಿ ಹತ್ರ ಖಾಲಿ ಜಾಗನೇ ಇರಲ್ಲ, ಎಲ್ರೂ ಬರ್ತಾರೆ. ನಾನು ಎಲ್ರ ಜೊತೆ ಹೇಳ್ತೀನಿ. ತುಂಬಾ thanks ಕಣ್ರಿ. ಅಮ್ಮ, ನನ್ನ ಆಲೋಚನೆ ಒಳ್ಳೆ ಕೆಲಸ ಮಾಡ್ತಿದೆ. ಆ ಹೌದು ಬುಜ್ಜಿ, ನಿನ್ನ ಆಲೋಚನೆ ಒಳ್ಳೆ ರಿಸಲ್ಟ್ ಕೊಡ್ತಿದೆ.
ಹಾಗೆ ಟುನಿ ಅಂಗಡಿ ಹತ್ರ ಇರುವ ಬೋರ್ಡ್ನ ನೋಡಿ ಸುಮಾರು ಪಕ್ಷಿಗಳು ಅಲ್ಲಿಗೆ ಬಂದು ಚಿಕನ್ ಫ್ರೈನ ತಗೊಂಡು ತಿನ್ನಕ್ಕೆ ಶುರು ಮಾಡಿದ್ರು. ಸ್ವಲ್ಪ ಸಮಯದಲ್ಲಿ ಮಹಿ ಹದ್ದು ಅಲ್ಲಿಗೆ ಬಂತು.
ಆ ಈ ಸಲ ಬ್ಯಾಂಬೋ ಚಿಕನ್ ಮಾಡ್ತಿದ್ದೀರಾ? ಹೌದು ರೀ, ನೀವು ಕೂಡ ಹೊಸದಾಗಿ ಏನಾದ್ರೂ ಮಾಡಿ ಅಂತ ಹೇಳಿದ್ರಿಂದನೇ ನಾವು ಹೊಸದಾಗಿ ಈ ವ್ಯಾಪಾರ ಮಾಡ್ತಿದ್ದೀವಿ. ಆ ಅದಕ್ಕೇನೆ ನಾನು ಬಂದಿದ್ದೀನಿ, ನನಗೂ ಕೊಡಿ. ಅಮ್ಮ, ನಾನು ಕೂಡ ಬ್ಯಾಂಬೋ ಚಿಕನ್ ತಿನ್ಲೇ ಇಲ್ಲ, ನನಗೂ ಮಾಡಿಕೊಡಿ ಅಮ್ಮ. ಸರಿ ಬುಜ್ಜಿ, ನಾನು ಕೂಡ ತಿನ್ಲಿಲ್ಲಲ್ಲ, ಎಲ್ಲರೂ ಒಟ್ಟಿಗೆ ತಿನ್ನೋಣ.
ಹಾಗೆ ಅವರ ಚಿಕನ್ ಫ್ರೈ ಗಾಡಿಯ ಹತ್ತಿರ ಸುಮಾರು ಪಕ್ಷಿಗಳು ಬಂದು ಚಿಕನ್ ಫ್ರೈ ತಗೊಂಡು ತಿಂತಾ ಇದ್ರು. ಆ ದಿನ ಅವ್ರ ವ್ಯಾಪಾರ ತುಂಬಾ ಚೆನ್ನಾಗಿ ನಡೀತಾ ಇತ್ತು. ಅದ್ರಲ್ಲಿ ಅವರಿಗೆ ಒಳ್ಳೆ ಲಾಭನೂ ಸಿಕ್ತು. ಅದನ್ನು ನೋಡಿ ಟುನಿ ಹಾಗೂ ಬುಜ್ಜಿ ಇಬ್ರು ತುಂಬಾ ಖುಷಿಯಾದ್ರು.